ಆತ್ಮೀಯ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ. ವಿಶ್ರುತ ಆಗ್ರೋ ಇಂಡಸ್ಟ್ರೀಸ್ ಕುಂದಾಪುರ. ನಾವು ಫಿಶ್ ಬೇಸ್ಡ್ ಫರ್ಟಿಲೈಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ. ಹಾಗೆ ಸೊಸೈಟಿಗಳ ಮುಖಾಂತರ, ಎಫ್ ಪಿ ಒಗಳ ಮುಖಾಂತರ ಸೇಲ್ಸ್ ಕೂಡ ಮಾಡ್ತಾ ಇದ್ದೇವೆ. ಸೊ ಈಗಾಗಲೇ ಕರ್ನಾಟಕದಾದ್ಯಂತ ನಾವು ನಮ್ಮ ಗೊಬ್ಬರವನ್ನು ರೈತರಿಗೆ ತಲುಪಿಸಿರ್ತೇವೆ. ಸೊ ಹಾಗಾಗಿ ರೈತರು ಅದನ್ನು ಬಳಕೆ ಮಾಡಿಕೊಂಡು ಎಲ್ಲ ಬೆಳೆಗಳಿಗೂ ಅವರ ಅಭಿಪ್ರಾಯವನ್ನು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮ್ಗೆ ತಲುಪಿಸ್ತಾ ಇದ್ದೇವೆ. ಸೊ ಅದೇ ರೀತಿ ಇವತ್ತು ನಾನು ಶಿವಮೊಗ್ಗ ಭಾಗದಲ್ಲೇ ಇದ್ದೇನೆ. ಸೊ ನಾವು ನಮ್ಮ ರೈತರಾದಂಥ ಒಬ್ಬರು ಗುಡ್ಡೆಕೊಪ್ಪ ಸೊಸೈಟಿಯಲ್ಲಿ ನಮ್ಮ ಗೊಬ್ಬರವನ್ನು ಬಳಕೆ ಮಾಡಿಕೊಂಡಿದ್ದಾರೆ. ಅವರ ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಉಮೇಶ್ ಅಂಥೇಳಿ,
ಓಕೆ, ಇದು ಯಾವ ಊರು ಸರ್?
ಜಾಗಟಗಾರ, ಗು ಗುಡ್ಡಕೊಪ್ಪ ತಾಲೂಕು, ಆ post Thirthahalli taluk, Shivamogga district.
ಓಕೆ, ಯಾವ ತಾಲೂಕು, ಯಾವ ಜಿಲ್ಲೆ ಬರ್ ಹಾಂ ಹಾಂ okay sir, okay sir.
ಹ್ಞೂ,
So ನಮ್ಮ ಗೊಬ್ಬರವನ್ನು ಯಾವ ಬೆಳೆಗೆ ಹಾಕಿದ್ದೀರಿ ಸರ್?
ನಾವು ಅಡಿಕೆ ಬೆಳೆಗೆ ಹಾಕಿದ್ವಿ.
ಅಡಿಕೆ ಬೆಳೆಗೆ ಹಾಕಿದ್ದೀರಾ.
ಹಾಂ,
Okay sir. So ಎಷ್ಟು ವರ್ಷದ ಅಡಿಕೆ?
ಅಡಿಕೆ ಬೆಳೆಗೆ ಹಾಕಿ ಹೆಚ್ಚು ಕಡಿಮೆ ಒಂದು ವರ್ಷ ಆಯಿತು.
ಒಂದು ವರ್ಷ ಆಯಿತು.
ಹಾಂ, ಒಂದು ವರ್ಷದಲ್ಲೇ ಇದು ಮಾಡ್ತಾಯಿದ್ದೀವಿ.
ಓಕೆ, ಒಂದೊಂದು ಗಿಡಕ್ಕೆ ಎಷ್ಟು ಕೊಟ್ಟಿದೆ?
ಹಾಂ, ನಾನು ಕೊಟ್ಟಿರೋದು ನಮಗೆ ಸರಿಯಾಗಿ ಗೊತ್ತಿರಲಿಲ್ಲ.
ಹ್ಞೂ
ಒಂದೂವರೆ ಕೆ ಜಿಯಿಂದ ಎರಡು ಕೆ ಜಿ ತನಕ ಕೊಟ್ಟಿದ್ದೀವಿ ದೊಡ್ಡ ಒಳ್ಳೆ ಮಾರ್ಕೆ.
ಓಕೆ ಸರ್.
ಮತ್ತು ಕೊಟ್ಟಿಗೆ ಗೊಬ್ಬರನೂ ಕೊಟ್ಟಿದ್ದೀನಿ. ಹಾಂ, ಅಲ್ಲಿಂದ ನಮ್ಗೆ ಏನಾಗಿದೆ ಅಂದರೆ ಈ ಕೊ ಸಣ್ಣ ಕಾಯಿ ಉದುರೋದು ಒಂದು ಕಂಟ್ರೋಲ್ ಆಗಿದೆ.
Okay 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 sir. So
ಹಾಂ, ಚೂರು ಫಸಲು ಕಡಿಮೆ ಆಗಿದ್ದರಿಂದ ಕಂಟ್ರೋಲ್ ಆಗಿದೆ, ಅದು ಇಲ್ಲ ಅಂತ ಹೇಳಲ್ಲ.
ಕಂಟ್ರೋಲ್ ಆಗಿದೆ. ಓಕೆ ಓಕೆ. ಹ್ಞೂ ಹ್ಞೂ ಓಕೆ ಓಕೆ.
ಔಷಧಿ ಹೊಡಿತಿದ್ದೀವಿ. ಹ್ಞೂ,
ಮತ್ತು ಸರ್ ಎಲೆ ಚುಕ್ಕೆ ರೋಗ?
ಅದೇ ಎಲೆ ಚುಕ್ಕೆ ರೋಗ ಬಂದಿತ್ತು.
ಹ್ಞೂ
ಈಗ ಇದೊಂದು ಪ್ರಯೋಗ ಮಾಡಿದ್ಮೇಲೆ ನೋ ಸ್ವಲ್ಪ ಗೊಬ್ಬರ ಹಾಕಿದ್ಮೇಲೆ ಸ್ವಲ್ಪ ಕಂಟ್ರೋಲ್ ಬಂದಿದೆ ಅಂತ ನಾನು ಅನಿಸಿಕೆ.
ಹ್ಞೂ ಓಕೆ ಸರ್.
ಹಾಂ,
ಸೊ ಎಷ್ಟು ಗಿಡಗಳಿದಾವೆ ಸರ್?
ಹೆಚ್ಚು ಕಡಿಮೆ ನೂರ ಇಪ್ಪತ್ತೈದು ಗಿಡ ಇದೆ.
ಓಕೆ, ಬೇರೆ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಹಾಂ, ಅಲ್ಲ, ನಾವು ಹಾಕಿ ಈಗ ಪ್ರಯೋಗ ಮಾಡಿದ್ರಿಂದ ಹಾಕಿ ಅಂತ ನಾವು ಹೇಳೋಕ್ಕೊಂದು ಇದಾ ಇದಾಗ್ತದೆ, ಹೇಳಿ ಹೇಳ್ತೀವಿ.
Okay okay sir.
ಹಾಂ,
Okay. So ಬೇರೆ ಎಲ್ಲ ತೋಟಕ್ಕೂ ಹೀಗೆ ಬಳಕೆ ಮಾಡ್ಕೊಳ್ಳಿ ಸರ್. ಹಾಗೆ ನಮ್ಮದು ಮೆರಿನ್ ಲಿಕ್ವಿಡ್ ಪ್ಲಸ್ಸು ಇದೆ, ಅದನ್ನು ಬಳಕೆ ಮಾಡ್ಕೊಳ್ಳಿ.
ಹ್ಞೂ, ಸರಿ.
ಸೊ ನಿಮ್ಮ ಅಭಿಪ್ರಾಯ ತಿಳಿಸೋದಕ್ಕೆ ಧನ್ಯವಾದಗಳು ಸರ್. ಸೊ ಆತ್ಮೀಯ ರೈತ ಬಾಂಧವರೇ, ಸರ್ ಮಾತನ್ನು ಕೇಳಿದ್ದೀರಿ, ಉಮೇಶ್ ಸರ್. ಸೊ ಅವರು ನಮ್ಮ ಗೊಬ್ಬರವನ್ನು ಗೊತ್ತಿಲ್ಲದೆ ಒಂದೂವರೆ ಕೆ ಜಿ ಹಾಕಿದ್ದಾರೆ. ಆ್ಯಕ್ಚುಲಿ ಅವ್ರಿಗೆ ಇನ್ಫಾರ್ಮೇಷನ್ ಸರಿಯಾಗಿ ಕೊಟ್ಟಿದ್ರೆ ಮೂರು ಮೂರು ಕೆ ಜಿ ಖಂಡಿತ ಅವರು ಬಳಕೆ ಮಾಡ್ಕೋತಾ ಇದ್ರು. ಸೊ ಈಗ ಏನು ಒಂದೂವರೆ ಕೆ ಜಿ ಪರ್ ಗಿಡಕ್ಕೆ ಕೊಟ್ಟಿದ್ದಾರೆ ಅವರು. ಹಾಗಾಗಿ ಅರಳು ಉದುರೋದು ಕಡಿಮೆ ಆಗಿದೆ, ಹಾಗೂ ಎಲೆ ಚುಕ್ಕೆ ರೋಗ ಹೊಸ ಸುಳಿಯಲ್ಲಿ ಏನು ಬಂದಿದೆ ಅಲ್ಲಿ ಬರ್ತಾ ಇಲ್ಲ. ಸೊ ಹಾಗಾಗಿ ಎಲ್ಲ ರೈತರು ನಮ್ಮ ವಿಡಿಯೋ ನೋಡಿ ಗೊಡ್ ಗುಡ್ಡೆಕೊಪ್ಪ ಸೊಸೈಟಿಯಲ್ಲಿ ನಮ್ಗೆ ಗೊಬ್ಬರ ಸಿಗುತ್ತೆ. ಸೊ ಪ್ರತಿ ಗಿಡಕ್ಕೆ ಫಲ ಕೊಡೋ ಮರಗಳಿಗೆ ನಮ್ಮದು ಬೂಸಿರಿ ಆರ್ಗ್ಯಾನಿಕ್ ಮೆನ್ಯೂರ್ ಮತ್ತು ಬೂಸಿರಿ ಪೊಟ್ಯಾಶ್ ಮತ್ತು Bhusiri fish meal bone meal ಅಂತ ಹೇಳಿ ಬರ್ತದೆ. ಆ ಮೂರು ಬ್ಯಾಗನ್ನು ತಂದು ಮೂರು ಕೆ ಜಿ ಒಂದು ಗಿಡಕ್ಕೆ ಹಾಕಿ, ಸಗಣಿ ಗೊಬ್ಬರ ಹಾಕ್ತೀರಾ ಅಂತಾದರೆ ಎರಡು ಕೆ ಜಿ ಒಂದು ಗಿಡಕ್ಕೆ ಹಾಕೊಳ್ಳಿ ಅಂತ ಹೇಳಿ ಇಷ್ಟಪಡ್ತೀನಿ. ಸೊ ಹಾಕಿ ಹೆಚ್ಚಿನ ಇಳುವರಿ ನೀವು ಕೂಡ ಪಡ್ಕೊಳ್ಳಿ. ಡೆಫಿನೆಟ್ಲಿ ನಿಮಗೆ ಎಲೆ ಚುಕ್ಕೆ ರೋಗ ಆಗಿರ್ಬೋದು, ಅರಳುದ್ರೋದಾಗಿರ್ಬೋದು ಎಲ್ಲವೂ ಕೂಡ ಕಂಪ್ಲೀಟಾಗಿ ಗುಣ ಆಗ್ತಾ ಬರುತ್ತೆ. ಜೊತೆಗೆ ನಮ್ಮದು ಮರೀನ್ ಲಿಕ್ವಿಡ್ ಪ್ಲಸ್ ಕೂಡ ಇದೆ, ಅದನ್ನು ಕೂಡ ನೀವು ಲಿಕ್ವಿಡನ್ನು ಸ್ಪ್ರೇ ಮಾಡ್ಬೋದು, ಡ್ರಿಪ್ಪಲ್ಲಿ ಕೊಡ್ಬೋದು ಅಥವಾ ಡ್ರಂಚ್ ಕೂಡ ಮಾಡ್ಬೋದು. ನೀವು ಇನ್ನು ಇನ್ನೂರು ಲೀಟ್ರ್ ನೀರಿಗೆ ಎರಡು ಲೀಟ್ರ್ ಮಿಕ್ಸ್ ಮಾಡಿ ಬಳಕೆ ಮಾಡ್ಕೊಳ್ಬೋದು. ಸೊ ಹೆಚ್ಚಿನ ಮಾಹಿತಿಗಾಗಿ ನನ್ನ ನಂಬರ್ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಂಪರ್ಕ ಮಾಡ್ಬೋದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.